ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಸಂತೋಷ್ ಲಾಡ್ ಇವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಹೇಳಿ? ಇವರು ತುಂಬಾ ಪ್ರಸಿದ್ಧಿ ಕರ್ನಾಟಕದಲ್ಲಿ. ಹಾಗಂತ ಇವರೇನಂತ ಒಳ್ಳೆ ಕೆಲಸ ಮಾಡಿದ್ರು ಅಂತ ಪ್ರಸಿದ್ಧಿ ಆಗಿಲ್ಲ. ಇವರ ಒಂದು ಉಡಾಫೆ ಮಾತುಗಳಿಗೆ ಇವರು ತುಂಬಾ ಪ್ರಸಿದ್ಧಿಯನ್ನ ಪಡೆದ ಒಬ್ಬ ಮಂತ್ರಿ ಮತ್ತು ಒಬ್ಬ MLA. Association of Democratic Reforms ಪ್ರಕಾರ ಇವ್ರ ಮೇಲೆ 8 ಕ್ರಿಮಿನಲ್ ಕೇಸುಗಳ ಆರೋಪವಿತ್ತು. ಅದರ ಜೊತೆಗೆ ರಾಕ್ಲೈನ್ ವೆಂಕಟೇಶ್ ಚೆಕ್ ಬೌನ್ಸ್ ಆರೋಪ ಕೂಡ ಇವ್ರ ಮೇಲೆ ಇತ್ತು. ಆಮೇಲೆ ಇವರು ರಾಮ ಜನ್ಮಭೂಮಿ ಮತ್ತು ರಾಮ ಮಂದಿರದ ಬಗ್ಗೆ ಇಲ್ಲ ಸಲ್ಲದನ್ನ ಮಾತನಾಡಿ ಸಾರ್ವಜನಿಕರ ಬಾಯಿಂದ ಕ್ಯಾಕಿರಿಸಿ ಉಗಿಸಿಕೊಂಡ ಒಬ್ಬ ಮಂತ್ರಿ ಹಾಗೂ ಒಬ್ಬ MLA. ಇವರಿಗೆ ರಾಜ್ಯ ಸರ್ಕಾರದ ಬಗ್ಗೆ ಯಾವುದೇ ಕ್ವಶನ್ ಕೇಳಿದ್ರೆ ಅದರ ಬಗ್ಗೆ ಯಾವ ನಾಲೆಜು ಇವರಿಗೆ ಇರೋದಿಲ್ಲ. ಆದರೆ ಕೇಂದ್ರ ಸರ್ಕಾರದ ಬಗ್ಗೆ ಯಾವುದೇ ಕ್ವಶನ್ ಕೇಳಿದ್ರು ಅದರ ಬಗ್ಗೆ ಇಲ್ಲದ ನಾಲೆಜನ್ನ ಸೇರಿಸಿಕೊಂಡು ಹೇಳುವ ಒಂದು ಪ್ರತಿಭಾವಂತ ವ್ಯಕ್ತಿ. ಇಂತಹ ವ್ಯಕ್ತಿಗೆ ಕರ್ನಾಟಕದಲ್ಲಿ, ಅದು ಬೆಳಗಾವಿ ಭಾಗದಲ್ಲಿ ಒಬ್ಬ ಕಂಡಕ್ಟರ್ ಮೇಲೆ ಮರಾಠರು ಹಲ್ಲೆ ಮಾಡಿದರು. ಅದ್ರ ಬಗ್ಗೆ ಒಬ್ಬ ರಿಪೋರ್ಟರು ಕ್ವಶನ್ ಕೇಳಿದಾಗ ಅದಕ್ಕೆ ಇವರ ಉಡಾಫೆ ಆನ್ಸರ್ ನೋಡಿ ನಿಮಗೆ ಆಶ್ಚರ್ಯ ಆಗ್ಬೋದು.
ಬೆಳಗಾಮಲ್ಲಿ ಬಸ್ ನಿರ್ವಾಹಕ ಮೇಲೆ ಮರಾಠರು ಹಲ್ಲೆ ಮಾಡಿದ್ರು ಸರ್.
ಯಾವತ್ತು?
ನಿನ್ನೆ ಸರ್.
ಗೊತ್ತಿಲ್ಲ, ಮಾಹಿತಿ ಇಲ್ಲ ಅದ್ರ ಬಗ್ಗೆ.